ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ. ಎಲ್ಲಿಯ ತನಕ ಹೋರಾಟ?
ಅತ್ಯಾಚಾರಿಗಳಿಗೆ ಶಿಕ್ಷೆ ಆಗುವ ತನಕ ಹೋರಾಟ.
ಎಲ್ಲಿಯ ತನಕ ಹೋರಾಟ?
ಅತ್ಯಾಚಾರಿಗಳಿಗೆ ಗಲ್ಲು ಶಿಕ್ಷೆ ಸಿಗುವ ತನಕ ಹೋರಾಟ.
ಬೇಕೇ ಬೇಕು.
ನ್ಯಾಯ ಬೇಕು.
ಅಯ್ಯಯ್ಯೋ ಕಾಮುಕರಿಗೆ ಶಿಕ್ಷೆ.
ಅನ್ಯಾಯ. ಹೆಣ್ಣು ಮಕ್ಕಳ ರಕ್ಷೆ.
ಕಾಮುಕರಿಗೆ ಶಿಕ್ಷೆ.
ಹೆಣ್ಣು ಮಕ್ಕಳ.
ಸರ್, ಅತ್ಯಾಚಾರ ನಡೆದಿರೋದ್ರ ಬಗ್ಗೆ ಏನು?
ಸರ್, ಇಷ್ಟ ಅನ್ನೋದೇನಿಲ್ಲ ಸರ್, ಇಲ್ಲಿ ಅತ್ಯಾಚಾರ ನಡೀತಾ ಇದೆ ಎಲ್ಲ ಕಡೆ. ಈಗ ಕ್ರೈಮ್ ಅನ್ನೋದು ಇವತ್ತು ನಡೀತಾ ಇಲ್ಲ, ಪ್ರತಿದಿನ ನಡೀತಾ ಇದೆ. ಈಗ ಕಾನೂನು ಹೇಳ್ತೀವಿ ನಾವು, ಕಾನೂನು ಹಂಗೆ ಮಾಡಬೇಕು, ಅವ್ರಿಗೆ ಗುಂಡಿಟ್ಟು ಸಾಯಬೇಕು ಅಂತ ಹೇಳ್ಬೋದು. ಬಟ್ ಆ ಟೈಮಲ್ಲಿ ಅವ್ರು ಅಲ್ಲಿ ಇರೋದಿಲ್ಲ, ಓಕೆನಾ? ಈಗ ಸರ್ಕಾರ ಆಮೇಲೆ ಪೊಲೀಸ್ ಆಗಿರ್ಬೋದು, ಅವ್ರಿಗೆ ಹೇಳ್ತಾರೆ ನೀವು ಏನು ಮಾಡ್ತಾ ಇಲ್ಲ ಅಂತ. ಈಗ ಅತ್ಯಾಚಾರ ನಡೆಯೋ ಟೈಮಲ್ಲಿ ಅವ್ರು ಇರ್ತಾರ? ಅಲ್ಲಿ ಇರೋದಿಲ್ಲ, ಓಕೆನಾ? ಅದಾದ್ಮೇಲೆ ಏನು ಮಾಡಬೇಕು, ಓಕೆನಾ? ಮಾಡದೇ ಇರೋ ಥರ ಯಾವ ಥರ ತಡಿಬೇಕು? ಗಲ್ಗೆ ಹಾಕ್ಬಿಟ್ರೆ ಸರ್ ಏನು ಪ್ರಯೋಜನ ಇಲ್ಲ. ನರಕ ಸ್ವರ್ಗ ಎಲ್ಲ ಗೊತ್ತಿದೆ ತಾನೇ. ನರಕ ಅನ್ನೋದನ್ನ ಇಲ್ಲಿ ತೋರಿಸ್ಬೇಕು, ಓಕೆನಾ? ಪಬ್ಲಿಕಲ್ಲಿ ಲೈವ್ ಆಗಿ ಟೆಲಿಕಾಸ್ಟ್ ಮಾಡಬೇಕು, ಒಂದು ವಾರ ಟೆಲಿಕಾಸ್ಟ್ ಮಾಡಬೇಕು. ಯಾವ ರೀತಿ ನರಕ ಕೊಡಬೇಕು ಅಂತಂದರೆ ನೆಕ್ಸ್ಟ್ ಟೈಮು ಯಾರು ಆದರೂ ಯೋಚನೆ ಕೂಡ ಮಾಡಬಾರ್ದು ಸರ್. ಇದು ಇವತ್ತೆಲ್ಲ ನಾವು ಪ್ರೊಟೆಕ್ಟ್ ಮಾಡ್ತಾ ಇರೋದು, ಪ್ರತಿ ಪ್ರತಿ ಸಲ ಬರ್ತಾ ಇದ್ದೀವಿ, ಓಕೆನಾ? ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಆಗ್ತಾನೆ ಇದೆ. ಈಗ ಸೌಜನ್ಯ ಕೇಸ್ ಆಗಿರ್ಬೋದು, ಓಕೆನಾ? ಇನ್ನೂ ಹಲವಾರು ಕೇಸ್ಗಳಾಗಿರ್ಬೋದು, ಎಲ್ಲ ನಡೀತಾ. ಬರೀ ಏನಂತಂದರೆ ಈಗ ಏನಂತ ಬೇರೆ ಬೇರೆ ಟಾಪಿಕ್ ಎತ್ಕೋತಾ ಇದ್ದಾರೆ. ಒಂದು ಟಾಪಿಕ್ ಮುಚ್ಚೋದಕ್ಕೆ ಇನ್ನೊಂದು ಟಾಪಿಕ್ಕು. ಇವಾಗ ಇದು ಈಗ ನಾವು ಇವತ್ತು ಬರ್ತೀವಿ, ಈಗ ಮಾಡ್ತೀವಲ್ವಾ, ನಮ್ಮ ಕಡೆ ನಮ್ಮ ಸಂಸ್ಥೆಯಿಂದ ಏನು ಮಾಡ್ಬೇಕು ನಾವು ಪ್ರೊಟೆಕ್ಟ್ ಮಾಡ್ತಾ ಇದ್ದೀವಿ. ಬಟ್ ಅದು ಎಲ್ಲ ತಲುಪಿ ಯಾರು ಯಾವುದೇ ರೀತಿ ತಪ್ಪು ಮಾಡದೇ ಇರೋ ಥರ ತಡಿಬೇಕು. ಇದನ್ನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್, ಈಗೇನು ಗೊತ್ತಾ ಸರ್, ಕಾಂಟ್ರವರ್ಸಿ, ಓಕೆನಾ?
ಸರ್.
ಅವರು ಇವರು ಇವರು ಅವರು, ಓಕೆನಾ? ಸಮೀರ್ ತಗೋಬೋದು, ಅವ್ರು ತಗೋಬೋದು, ಅದೆಲ್ಲ ನಾವು ಈಗ ಯೋಚನೆ ಮಾಡೋಕ್ಕಾಗಲ್ಲ. ಏನಂತ ಅಂತಂದರೆ ನ್ಯಾಯ ಸಿಗಬೇಕು, ಓಕೆನಾ? ನನಗೆ ಲೈವ್ ಆಗಿ ಯಾರು ಅತ್ಯಾಚಾರ ಮಾಡ್ತಾರೋ ಅವ್ರಿಗೆ ನರಕ ತೋರಿಸ್ಬೇಕು ನೀವು. ನರಕ ತೋರಿಸಿದ್ರೇ ಅವರು ಮುಂದಕ್ಕೆ ಬೇರೆಯವ್ರು ಮಾಡೋದನ್ನ ತಡೀತಾರೆ, ಓಕೆ? ಇಲ್ಲ ಅಂತಂದರೆ ಈಗ ಶೂಟ್ ಮಾಡಿದ್ರ, ಸಾಯಿಸಿದ್ರ, ಮುಗೀತು, ಓಕೆ? ಮತ್ತೆ ಇನ್ನೊಬ್ರು ಮಾಡ್ಕೊ ಹೋಗ್ತಾರೆ. ಈ ಸರ್, ಎಲ್ಲಿ ನಿಂತಿದೆ ಹೇಳಿ ಅತ್ಯಾಚಾರ? ನಾಳೆ ಮತ್ತೆ ಆಗುತ್ತೆ, ಓಕೆನಾ? ಮತ್ತೆ ಮುಂದೊಂದು ದಿನ ಹಾಗೆ ಆಗುತ್ತೆ. ಇದಕ್ಕೆ ಯಾವ ರೀತಿ ಕ್ರಮ ತಗೋಬೇಕು ಅನ್ನೋದನ್ನ ಸರ್ಕಾರ ಯೋಚನೆ ಮಾಡಲೇಬೇಕು. ಸರ್ಕಾರ ಅರ್ಥ ಮಾಡ್ಕೋತೀನಿ, ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ, ಓಕೆನಾ? ಪೊಲೀಸವ್ರ ಕೆಲಸ ಮಾಡ್ತಾ ಇದ್ದಾರೆ. ಅವ್ರು ಇರೋದಿಲ್ಲ ಆ ಟೈಮಲ್ಲಿ. ಒಂದು ಕೊಲೆ ನಡೀತಿರುತ್ತೆ, ತಕ್ಷಣ ಫೋನ್ ಮಾಡಿದ ತಕ್ಷಣ ಬರೋಕ್ಕಾಗುತ್ತಾ? ಅತ್ಯಾಚಾರ ನಡೀತಾ ಇರುತ್ತೆ. ಈಗ ನಾವು ತಡೆಯಕ್ಕೆ ಎಷ್ಟು, ಈಗ ನಮ್ಗೆ ಅತ್ಯಾಚಾರ ನಮ್ಮ ಮುಂದೆ ಮಾಡ್ತಾರೆ ಸರಿ, ತಡಿಬೋದು ನಾವು ಅದನ್ನು, ಇಲ್ಲ ಅಂತ ಹೇಳಲ್ಲ. ಯಾರು ಮಾಡಿ ತಡಿಬೋದು, ನಮ್ಮ ಮುಂದೆ ಎಲ್ಲಿ ಮಾಡ್ತಾರೆ? ಸೊ ಅದರಿಂದ ಸರ್ ಈಗ ನ್ಯಾಯ ಸಿಗಲೇಬೇಕು ಸರ್. ಇದು ಇಲ್ಲಿಗೆ ನಿಲ್ಬಾರ್ದು ಸರ್, ಓಕೆನಾ? ಇದು ಕಠಿಣವಾದ ಕ್ರಮ ತಗೊಳ್ಳೇಬೇಕು ಸರ್.
ಓಕೆ, thank you.
ಏನು ಹೇಳಿ ಮಾಮೂಲಿ.
ಸರ್, ಈಗಾಗಲೇ ವಿಷಯ ಗೊತ್ತಾಗಿದೆ ಎಲ್ಲ ಕಡೆನೂ. ಇತ್ತೀಚೆಗೆ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೀರಾ, ಬರೀ ಅತ್ಯಾಚಾರ ಅತ್ಯಾಚಾರನೇ ಕೇಳಿಸ್ತಾ ಇದೆ. ಅದರಲ್ಲಿ ಈ ಒಂದು ಕಾನ್ಸ್ ಏನಿದೆ ಅದು ತುಂಬಾನೇ ವ್ಯತ್ಯಾಸ ಇದೆ. ಅತ್ಯಾಚಾರ ಅಂದ್ರೆ ಒಂದೇ, ಆದ್ರೆ ಇದೊಂಥರ ವಿಭಿನ್ನವಾಗಿದೆ. ಯಾಕಂದ್ರೆ ಯಾರೋ ಒಬ್ರು ಕಾಮುಕರು ಒಂಟಿಯಾಗಿ ಓಡಾಡ್ತಾ ಹೆಣ್ಮಕ್ಳಿಗೆ ಅತ್ಯಾಚಾರ ಮಾಡಿ ಅವ್ರನ್ನೆಲ್ಲ ಒಂದ್ ಕಡೆ ಊಟ ಹಾಕಿ ಏನೋ ಒಂದ್ ರೀತಿ ಆ ರೀತಿ ನಡೀತಿದೆ.
ಮತತ್ಯ?
ಇಲ್ಲಿ ಪ್ರೀತಿಸ್ದವನೇ ನಾವು ಒಂದ್ ಕಡೆ ಆ ಒಂದು ಹುಡುಗಿ ತಿರಸ್ಕರಿಸ್ತು ಅಂತ ಹೇಳಿ ಆ ಹುಡುಗಿ ಅತ್ಯಾಚಾರ ಮಾಡಿ ಮತ್ತೆ ಸುಟ್ಟಾಕೋದಿದೆಯಲ್ಲ, ತುಂಬಾನೇ ಖಂಡನೀಯ ಇದು.
ಪೇರೆಂಟ್ಸು ಮಕ್ಕಳನ್ನ ಕಾಲೇಜ್ಗಳಿಗೆ ಯಾಕೆ ಕಳಿಸ್ತಾರೆ? ಅವ್ರ ಎಜುಕೇಶನ್ಗೋಸ್ಕರ. ಈ ಪ್ರೀತಿ ಪ್ರೇಮ ಅನ್ನೋದಕ್ಕೆಲ್ಲ ಹೋಗಿ ಹೆಣ್ಮಕ್ಳು ತಮ್ಮ ಭವಿಷ್ಯ ಮಾತ್ರ ಅಲ್ಲ, ಅವ್ರ ಜೀವನವನ್ನೇ ಕಳ್ಕೊತಾ ಇದ್ದಾರೆ. ಯಾಕಂದ್ರೆ ಹೊತ್ತೋರು ತಮ್ಮ ಮಕ್ಕಳಿಗೆ ಕಷ್ಟಪಟ್ಟು ಬಡತನದಿಂದ ಓದಿಸಿ ಬೆಳೆಸಿ, ಅಕಸ್ಮಾತ್ ಕಾಲೇಜು ತಮ್ಮ ಮನೆಯಿಂದ ತುಂಬಾನೇ ದೂರ ಇದ್ರೆ ಹೇಗೋ ಒಂದು ಹಾಸ್ಟೆಲ್ನ ಅರೇಂಜ್ ಮಾಡ್ಕೊಂಡು ಅದಕ್ಕೂ ಫೀಸ್ ಕಟ್ಟಿ ಒಂದು ಸೇಫ್ಟಿಯಾಗಿ ನನ್ನ ಮಕ್ಕಳು ಓದ್ಲಿ ಅಂತ ಕಳಿಸ್ತಾರೆ. ಆ ಹೆಣ್ಣು ಮಕ್ಕಳು ಪ್ರೀತಿ ಬಲೆಯಲ್ಲಿ ಬೀಳ್ತಾರೆ. ಆ ಪ್ರೀತಿಸಿದವ್ರು ಏನ್ ಮಾಡ್ತಿದ್ದಾರೆ? ಸೊ ಏನೋ ಒಂದು ವ್ಯತ್ಯಾಸ ಇದ್ದೇ ಇರುತ್ತೆ. ಬಟ್ ಈ ರೀತಿ ಒಂದು ಹೀನಾಯವಾಗಿ ಅತ್ಯಾಚಾರ ಮಾಡೋದ್ರಲ್ಲಿ ಸುಟ್ಟು ಹಾಕೊಂಡು ಎಂತ ಕೃತ್ಯ ಅಂತಂದ್ರೆ, ನಮ್ಮ ಭಾರತ ದೇಶದಲ್ಲಿ ಮಹಾಭಾರತ, ಈ ಭಗವದ್ಗೀತೆ ಅಲ್ಲೆಲ್ಲ ಏನಿದೆ, ಜೊತೆಗೆ ಕರುಣೆ ನಮ್ಮ ಒಂದಿದೇ ಬರೋದು ಇತಿಹಾಸಕ್ಕೆ ಪ್ರಸಿದ್ಧ ಇರುವಂಥದ್ದು. ಇಲ್ಲಿ ಏನಾಗ್ತದೆ, ಕೊಲೆ ಮಾಡೋದಂಥದ್ದು, ಸುಟ್ಟಾಕುವಂಥದ್ದು ಇದೆಯಲ್ಲ, ನಿಜವಾಗ್ಲೂ ನಮ್ಮ ಭಾರತ ದೇಶನ ಇದು ಅನ್ನೋಂಗೆ ಅನಿಸ್ತಾ ಇದೆ. ಜೊತೆಗೆ ಆಲ್ರೆಡಿ ಅತ್ಯಾಚಾರ ಅತ್ಯಾಚಾರ ಸುಮಾರು ಆಗ್ತಾನೆ ಇದೆ. ಬಟ್ ಯಾಕೆ ನಮ್ಮ ಸರ್ಕಾರ ಇನ್ನೂ ಅದ್ರ ಬಗ್ಗೆ ಒಂದು ಆಕ್ಷನ್ ತಗೊಂಡಿಲ್ಲ, ಒಂದು ಕಾನೂನು ತಂದಿಲ್ಲ? ಸೊ ಕ್ಷಮೆ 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 ಕ್ಷಮಾಗುಣನೇ ಆಗ್ತಾ ಇದೆ ಅಂತಂದ್ರೆ ಆ ಜೀವದ ಬೆಲೆ ಇಲ್ವಾ? ಹಾಗಾಗಿ ದಯಮಾಡಿ ಸರ್ಕಾರದವ್ರು ಈಗ್ಲಾರು ಎಚ್ಚೆತ್ಕೊಂಡು ಇದಕ್ಕೊಂದು ಒಳ್ಳೆ ಕಾನೂನು ತಂದು, ಕಂಡಲ್ಲಿ ಗುಂಡು ಅನ್ನೋ ರೀತಿ ಒಂದು ಯಾರು ಈ ರೀತಿ ಮಾಡ್ತಾರೋ ಇಮಿಡಿಯೇಟ್ ಒಂದು ಆಕ್ಷನ್ ತಗೊಂಡು ಗಲ್ ಶಿಕ್ಷೆ ಕೊಡೋದಾಗ್ಲಿ ಅಥವಾ ಅವ್ರಿಗೆ ಮರಣದಂಡನೆ ಕೊಡೋದಾಗ್ಲಿ ಮಾಡ್ಲೇಬೇಕು ಅಂತ ಕೇಳ್ತೀನಿ.
ಹುಡುಗಿಗೆ ಎಷ್ಟು ವರ್ಷ ಮೇಡಮ್?
ಸರ್, 17 ವರ್ಷ ಅಂತ ಹೇಳ್ತಿದ್ದಾರೆ. 19.
19. ಈಗ ಆಲ್ರೆಡಿ ಆರೋಪಿ ಸಿಕ್ಕಿದಾರಾ ಏನು?
ಸಿಕ್ಕಿದ್ದಾರೆ ಸರ್, ಸಿಕ್ಕಿದ್ದಾರೆ
ಈಗ ಅವ್ರಿಗೇನು ಶಿಕ್ಷೆ ಆಗ್ಬೇಕು ಅಂತ
ಸರ್. ಅವ್ರಿಗೆ ಕೋರ್ಟ್ ಅಲ್ಸೋದು ಅಥವಾ ವಿಚಾರಣೆ ಮಾಡೋದು ಯಾಕೆ ಏನು ಅದೆಲ್ಲ ಬೇಡ.
ಜೈಲ್ಗಾಕಿದ್ರೆ.
ಬೇಡ, ದಂಡಂ.
ಇಮಿಡಿಯೇಟ್ ದಂಡಂ ದಶಗುಣಂ ಅಂತೇಳಿ ಅವ್ರಿಗೆ ಹಾಕ್ಲೇಬೇಕಂದ್ರೆ ಆ ಮಗು ಎಷ್ಟು ನರಳಿದೆ. ಈಗ ಅವ್ರ ಪೇರೆಂಟ್ಸು ಲೈಫ್ ಟೈಮ್ ನರಳ್ತಾರೆ. ಆ ನರಳಿ ಏನು ಅವ್ರಿಗೆ ಗೊತ್ತಾಗ್ಬೇಕು. ಅವ್ರಿಗೆ ಏನ್ ಶಿಕ್ಷೆ ಕೊಡ್ತಾರೆ, ಅವ್ರು ಒದ್ದಾಡಿ ಒದ್ದಾಡಿ ಸಾಯೋಂಗಾಗ್ಬೇಕು. ಆಗ್ಲಾದ್ರೂ ಕೂಡ ಅದೆಲ್ಲರಿಗೂ ಪಾಠ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ನೀವು ಮಾತಾಡಿ.
ಏನಿಲ್ಲ ಸರ್, ಅಂದ್ರೆ ಓದೋ ಟೈಮಲ್ಲಿ ಓದಿ, ಈ ಥರ ಪ್ರೀತಿ ಪ್ರೇಮ ಅಂತ ಬಿದ್ದು ಅವ್ರ ಜೀವನ ಅವರೇ ಹಾಳು ಮಾಡ್ಕೊಳ್ಳೋದ್ರ ಬದಲು ಓದಿ ಶಿಕ್ಷಣ ಪಡ್ಕೊಂಡು ಅವ್ರ ಜೀವನನ ಅಭಿವೃದ್ಧಿ ಪಡಿಸ್ಕೊಂಡು ಹೋಗ್ಬೇಕು ಅಂತ ಹೇಳ್ತೀನಿ. ಆದ್ರೆ ಆ ಹುಡ್ಗಿಗಾಗಿರೋ ಅನ್ಯಾಯಕ್ಕೆ ನ್ಯಾಯ ಸಿಗ್ಬೇಕು, ಅವ್ರಿಗೆ ಗಲ್ಲು ಶಿಕ್ಷೆನೇ ಆಗ್ಬೇಕು ಅಂತ ಹೇಳ್ತೀನಿ.
ಏನು ಹೇಳೋದು ಸರ್, ಇವತ್ತಿನ ಪರಿಸ್ಥಿತಿಗಳಲ್ಲಿ ನಾವು ಅಂತೂ ಪ್ರತಿ ಸಲ ಒಂದು ಹೆಣ್ಣು ಮಗು ಮೇಲೆ ಅತ್ಯಾಚಾರ ಆದಾಗ ನಾವೆಲ್ಲ ನಮ್ಮ ಸಂಘ ಸಂಸ್ಥೆಗಳೆಲ್ಲ ಬಂದು ನಾವು ಇಷ್ಟೆಲ್ಲ ಕೂಗ್ತೀವಿ, ನಾವು ಆ ನೋವನ್ನ ವ್ಯಕ್ತಪಡಿಸ್ತೀವಿ ಅಂತಂದಾಗ ಅದನ್ನ ಅರ್ಥ ಮಾಡ್ಕೊಳ್ಳುವಂಥ ಜನ ಅರ್ಥ ಮಾಡ್ತಾರೆ. ಪ್ರತಿದಿನ ನಾವು ಪ್ರತಿ ಸಲ ಮಾಡಿದಷ್ಟು ಕೂಡ ಅದು ಜಾಸ್ತಿ ಆಗ್ತಿದೆ ವಿನಃ ಕಮ್ಮಿ ಅಂತೂ ಆಗ್ತಿಲ್ಲ. ಸೊ ಅದಕ್ಕೆ ಯಾವುದೇ ಪ್ರತಿರೂಪ ಅಂತಲೂ ಕೂಡ ಏನು ಸಿಗ್ತಾ ಇಲ್ಲ. ಪ್ರತಿ ಸಲ ಒಂದು ತಿಂಗಳಾಯ್ತು, 2 ತಿಂಗಳಾಯ್ತು, ಮತ್ತೆ ಇನ್ಯಾವುದೋ ಕಡೆ ಇನ್ನೊಂದು ಯಾವುದೋ ಹುಡುಗಿದು ಗ್ಯಾಂಗ್ ರೇಪ್ ಆಗಿರುತ್ತೆ, ಮತ್ತೆ ಇನ್ನೊಂದು ಮರ್ಡರ್ ಆಗಿರುತ್ತೆ, ಇಲ್ಲ ಸುಟ್ಟಾಕೋ ಕೆಲಸ ಆಗುತ್ತೆ. ಅಲ್ಲ, ದಿನ ದಿನ ಹೋಗ್ತಾ ಇದ್ದಂಗೆ ನಮ್ಮ ಸಮಾಜ ಯಾವ ಥರ ಹೋಗ್ತಿದೆ, ಕಾನೂನು ಸುವ್ಯವಸ್ಥೆ ಯಾವ ಥರ ಇದೆ, ನಾವು ಇಷ್ಟೆಲ್ಲ ನಾವು ಕೇಳ್ತಿರೋದಕ್ಕೆ ಮುಂದೆ ಏನು ಪ್ರತಿಫಲ? ಇದೇ ಥರ ಆಯಿತು ಅಂತಂದರೆ ನಮ್ಮನೆ ಹೆಣ್ಮಕ್ಳಾಗಲಿ, ನಿಮ್ಮನೆ ಹೆಣ್ಮಕ್ಳಾಗಲಿ, ಬೇರೆ ಮನೆ ಹೆಣ್ಮಕ್ಳಾಗಲಿ, ಸೊ ನಮ್ಮ ಅಕ್ಕ ತಂಗಿಯರಾಗಲಿ, ಪಕ್ಕದ ಮನೆ ಅಕ್ಕ ಮಕ್ಕಳಾಗಲಿ, ಸೊ ಅವ್ರಿಗೆ ಎಂಥ ರಕ್ಷಣೆ ಸಿಗುತ್ತೆ ಅಂದ್ರೆ ನಾವು ಏನು ಈಗ ಮುಂದೆ ಆಗುವಂಥ ಭವಿಷ್ಯನ ನಾವು ಇವತ್ತೇ ಕಣ್ಣಿಂದ ನೋಡಬೇಕಾಗಿದೆ. ಆ ಥರ ಆಗಿದೆ ಪರಿಸ್ಥಿತಿ. ಸೊ ದಯಮಾಡಿ ನಾನು ಗೌರ್ಮೆಂಟ್ ಕೇಳ್ಕೊಳ್ಳೋದಿಷ್ಟೇ, ಅದಕ್ಕೆ ಸಂಬಂಧಪಟ್ಟಂಥ ವ್ಯಕ್ತಿಗಳು ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಅತ್ಯಾಚಾರ ಅಂತ ಏನು ಬರುತ್ತೆ, ದಯವಿಟ್ಟು ಅಂಥವ್ರನ್ನ ಕಣ್ಣಲ್ಲಿ ಗುಂಡಿಕ್ಕುವಂಥ ಕೆಲಸ ಫಸ್ಟ್ ಮಾಡಿ. ಒಬ್ಬನೋ ಇಬ್ಬನೋ ಒಂದು ಸಲ ಅವನಿಗೆ ಭಯ ಬರೋದ್ರಿಂದ, ಒಂದು ಸಲ ಅವ್ನಿಗೆ ಭಯ ಬಂತು ಅಂತಂದರೆ ಎಲ್ಲರೂ ಮುಚ್ಕೊಂಡು ಸುಮ್ಮನೆ ಯಾವ ಕೆಲಸನೂ ಮಾಡೋಕ್ಕೆ ಹೋಗಲ್ಲ. ದಯವಿಟ್ಟು ಇಂಥ ಕೆಲಸ ಮಾತಾಡೋಕ್ಕೂ ಆಗಲ್ಲ ಸರ್. ಹೆಣ್ಮಕ್ಳ ಬಗ್ಗೆ ಹಿಂಗೆ ಆಗುತ್ತೆ ಅಂತಂದರೆ ಬೇರೆ ಕೆಲಸ ಆದರೆ ಏನು ಬೇಕಾದ್ರೂ ಮಾಡೋಣ ಸರ್. ಹೆಣ್ಮಕ್ಳನ್ನ ಅದು ಅತ್ಯಾಚಾರ ಮಾಡಿ ಕೊಲೆ ಮಾಡ್ತಾರೆ ಅಂತಂದ್ರೆ ಎಲ್ಲಿ ಸರ್ ಸಮಾಜ ಯಾವ ಕಡೆ ಹೋಗುತ್ತೆ? ನಮ್ಮ ಕಾನೂನು ಸುವ್ಯವಸ್ಥೆ ಯಾವ ಕಡೆ ಇದೆ ಸರ್? ಖಂಡನೀಯ ಸರ್, ಸತ್ಯವಾಗ್ಲೂ ಖಂಡನೀಯ ಇದು. ಆ ವ್ಯಕ್ತಿಗೆ, ಆ ಒಂದು ಸತ್ತಂಥ ಆ ಪಾಪುಗೆ ಒಂದು ನ್ಯಾಯ ಸಿಗಲಿ, ಆ ಕಾಮುಕರಿಗೆ ಒಂದು ಗಲ್ ಶಿಕ್ಷೆ ಆಗಲಿ ಅಂತ ನಾನು ಹೇಳ್ಕೊತೀನಿ ಸರ್.
ನಮ್ಮನೆ ಹೆಣ್ಮಕ್ಳು ಇದ್ದಾಗೇನೆ. ಸ್ವತಂತ್ರ ಬಂದು ನಮಗೆ 79 ವರ್ಷ ಆಗಿರುವೆ. ಇಲ್ಲಿ ನಮ್ಮ ಮಹಿಳೆಯರಿಗೆ, ನಮ್ಮ ಹೆಣ್ಮಕ್ಳಿಗೆ ಸ್ವಾತಂತ್ರ್ಯ ಸಿಕ್ಕಿಲ್ಲ. ಈ ಥರ ಕಾಮುಕರು ಕೊಲೆ ಮಾಡಿ, ಸುಟ್ಟಾಕಿ ಕೊಲೆ ಮಾಡವ್ರೆ. 79 ವರ್ಷ ಆಗಿ ಸ್ವಾತಂತ್ರ್ಯ ಬಂದಿರೋ ನಮಗೆ ಹೆಣ್ಣು ಮಕ್ಕಳಿಗೆ ಸ್ವಾತಂತ್ರ್ಯನೇ ಇಲ್ಲ. ದಯವಿಟ್ಟು ಈ ಕಾಮು.
ಏನು ಒಂದು ಕಷ್ಟಪಟ್ಟು ಅವ್ರಿಗೆ ಶಾಲೆಗೆ ಸೇರಿಸಿರ್ತಾರೆ, ಕಾಲೇಜಿಗೆ ಸೇರಿಸಿರ್ತಾರೆ, ವಿದ್ಯಾಭ್ಯಾಸ ಕೊಡ್ಸಿರ್ತಾರೆ. ಮಕ್ಳುಗಳು ಅದನ್ನು ತಿಳ್ಕೊಂಡು ಅದನ್ನು ಏನು ಅದನ್ನು ಅವ್ರ ಜೀವನದಲ್ಲಿ ಮುಂದೆ ಬರಲಿಕ್ಕೆ ಏನು ಬೇಕೋ ಅದ್ರ ಬಗ್ಗೆ ಯೋಚನೆ ಮಾಡಬೇಕೇ ಹೊರತು ಇವೆಲ್ಲ ತುಂಬ ಅಡ್ವಾನ್ಸಾಗಿ ಹೋಗ್ತಾ ಇದ್ದಾರೆ ಇವತ್ತಿನ ದಿನಗಳಲ್ಲಿ. ಸೋಷಿಯಲ್ ಮೀಡಿಯಾ ಇರ್ಬೋದು, ಬೇರೆ ಬೇರೆ ಇದರಲ್ಲೆಲ್ಲ ನೋಡಿ ನೋಡಿ ಕೆಲವೊಂದೆಲ್ಲ ತುಂಬ ಹಾಳಾಗ್ತಾ ಇದ್ದಾರೆ ಮಕ್ಕಳು. ಸೊ ಅದ್ರ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸ್ಕೋಬೇಕು. ಈ ಒಂದು ದುರಂತ ಯಾವಾಗ್ಲೂ ಮನಸ್ಸಿನಲ್ಲಿ ಉಳಿಯುವಂಥ ದುರಂತ ಇದು. ಅದಕ್ಕೆ ಅಪರಾಧಿಯನ್ನು ಸಾಧ್ಯವಾದಷ್ಟು ಬೇಗ ಹಿಡಿದು ಅವನಿಗೆ ಒಂದು ಶಿಕ್ಷೆಯನ್ನು ಕೊಡೋದ್ರ ಬಗ್ಗೆ ಆಗಲಿ, ಕೊಡೋದ್ರ ಬಗ್ಗೆ ಮಿಕ್ಕಿದವ್ರಿಗೆ ಒಂದು ಸಂದೇಶ ಹೋಗಬೇಕು.
ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು.